ವಿನಯ ರಾಜ್ ಕುಮಾರ್ ನಾಲ್ಕ ವರ್ ಬಿಟ್ಟು ಮಾಡಿ ತುಂಬಾ ಖುಷಿ ಆಗ್ತಾ ಇದೆ ತುಂಬಾ ಅದ್ಭುತವಾಗಿದೆ ಫಸ್ಟ್ ಹಾಫ್ ಹೋಗೋಣ ಗೊತ್ತಾಗಲ್ಲ ಸೆಕೆಂಡ್ ಹಾಫ್ ಮೇಲೆ ಟ್ವಿಸ್ಟ್ ಇದೆ ದಯವಿಟ್ಟು ಕನ್ನಡ ಚಿತ್ರ ಅಭಿಮಾನಿಗಳು ಈ ಸಿನಿಮಾ ನೋಡಿ ಸಿನಿಮಾ ಸಕ್ಸಸ್ ಮಾಡಿ ರಾಜವಂಶದಿಂದ ಈ ವರ್ಷದಲ್ಲಿ ಹೇಳಿದೆ ಮೊದಲೇ ಹೇಳಿದ್ದೆ ಎರಡ್ ಸಾವಿರದ ಇಪ್ಪತ್ತ್ ಮೂರ ಬೇರೆಯವ್ರ ಲೆಕ್ಕ ಎರಡ್ ಸಾವಿರದ ಇಪ್ಪತ್ತ್ ನಾಲ್ಕು ರಾಜವಂಶದ ಅಭಿಮಾನಿ ಮೊಮ್ಮಕ್ಕುಲ್ ಲೆಕ್ಕ ಅಂತ ದಯವಿಟ್ಟು ಫಿಲಮ್ ನೋಡಿ

ಎಂಟರ್ಟೈನ್ಮೆಂಟ್ ಎಲ್ಲೂ ಕೂಡ ಓಡಾ ಇಲ್ಲ ಸ್ಟಾರ್ಟಿಂಗ್ ಅಲ್ಲ ಸಕ್ಕದಾಗಿದೆ ನಿಮ್ಗೆ ಕೂತ್ಕೊಂಡ ತಕ್ಷಣ ಎಲ್ಲಿ ಬೇಡ ಬೇಜಾರ ಆಗೋದಿಲ್ಲ ಆ ತರ ಇದೆ ಮೂವಿ ನೋಡಿ ರಾಜವಂಶ್ ಮಾತ್ರ ಫ್ಯಾಮಿಲಿ ಸಮೇತ ಫಿಲಂ ನೋಡಕ್ ಆಗುದಿಲ್ಲ ಇದೆ ಶಿವಣ್ಣನ್ ಫಿಲಮ್ ಹಂಗೆ ನೋಡ್ತಿದೀವಿ ನಮ್ ವಿನಯೂ ಇದೇನೆ ನೋಡಿ ನೀವು ಎಷ್ಟು ಫಿಲಮ್ ತುಂಬಾ ಚೆನ್ನಾಗಿದೆ ಹಾಗೆ ನೋಡಿದ್ರ ತಲೆನಲ್ಲಿ ಇರೋ ಬಿಪಿ ಗಿಪಿ ಇರೋರೆಲ್ಲ ಬನ್ನಿ ಬಿಪಿ ಎಲ್ಲಾ ಎಲ್ಲ ಕಮ್ಮಿ ಆಗೋಗುತ್ತೆ ನಮ್ಮ ವಿನಯ್ ಆಡ್ ಕೇಳಿದ್ರೆ ಇದು ಚೆನ್ನಾಗಿದೆ ಫಿಲಮ್ ದಯವಿಟ್ಟು ಎಲ್ಲರೂ ನೋಡಿ ಎಲ್ಲ ಒಂಥರ ಸಮಾಧಾನ ಹೋಗ್ಬಿಡುತ್ತೆ ಲೈಫ್ ಚೆನ್ನಾಗಿದೆ ಮೂವಿ ಮಾತ್ರ ಚಮತ್ಕಾರ ಎಲ್ಲರೂ ಕೂಡ ಮಿಸ್ ಮಾಡಬೇಡಿ ಟಿಯೇಟರ್ ಗೆ ಬಂದು ಮೂವಿ ನೋಡಿ ತುಂಬಾ ಚೆನ್ನಾಗಿದೆ ಯಾಕನೆ ಸಿನಿಮಾಗೂ ಸಹಕರಿಸಿ ನಾಳೆ ಮತ್ತೆ ಸಲ ಹೋಗ್ತಾ ಇದೀವಿ ನಾವು ನಾಳೆ ಇನ್ನೊಂದು ಸಲ ಹೋಗ್ತಾ ಇದೀವಿ ಮತ್ತೆ ಪಿಕ್ಚರ್ ತುಂಬಾ ಚೆನ್ನಾಗಿದೆ ರಿಯಲ್ ಆಗಿ ಫಸ್ಟ್ ಕ್ಲಾಸ್ ಆಗಿದೆ ನೋಡಿ ಫೈಟಿಂಗ್ ಇನ್ನೊಂದು ಮತ್ತೊಂದು ಎಲ್ಲ ನೋಡಿದೀವಿ ಆರಾಮಾಗಿ ಆರಾಮಾಗಿ ಯಾರಿಗಾದ್ರೂ ಬಿ ಪಿ ಇದ್ರೆ ಬನ್ನಿ ಫಿಲಮ್ ನೋಡಿ ಬಿ ಪಿ ಗೊತ್ತಾ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ